ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳಲು ಬೈಕ್ನಲ್ಲಿ ತೆರಳಿದ ವಕೀಲೆ ರಚನಗೌಡ ಮತ್ತು ಮಗ ಸಂಕಲ್ಪ ಗೌಡ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ 114 ವರ್ಷಗಳ ಒಮ್ಮೆ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳಲು ಚಿಂತಾಮಣಿ ನಗರದ ವಕೀಲೆ ರಚನಾ ಗೌಡ ಮತ್ತು ಅವರ ಮಗ ಸಂಕಲ್ಪ ಗೌಡರು ಸೋಮವಾರ 2000 ಕಿಲೋಮೀಟರ್ ದೂರದ ಪ್ರಯಾಗ್ರಾಜ್ಗೆ ತಮ್ಮ ದ್ವಿಚಕ್ರ ವಾಹನಗಳ ಮೂಲಕ ಪ್ರಯಾಣ ಬೆಳೆಸಿದ್ದಾರೆ. ಸೋಮವಾರ ವಕೀಲೆ ರಚನಾ ಗೌಡರ ನಿವಾಸದ ಬಳಿ ಇವರ ಪತಿ ಈಶ್ವರ್ ಗೌಡ ಮತ್ತು ಇತರರು ಉತ್ತರ ಪ್ರದೇಶ ಪ್ರಯಾಗ್ರಾಜ್ಗೆ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳಲು ತಮ್ಮ ದ್ವಿಚಕ್ರ ವಾಹನಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಯಾಣ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು.
నేను ఎప్పుడు చెప్పేయాల.
జై శ్రీరామ్. హలో గాయ్స్, ఈరోజు నేను డే 1 మహాకుంభ్ వెళ్తున్నాను ప్రయాగ్రాజ్ కుంభమేళాకి with my mom, with bike. ఒకటి వచ్చి బర్గ్మ్యాన్ స్ట్రీట్, ఇంకోటి ఏరాక్స్. Hi guys, from Chintamani, Chikkaballapur district to Prayagraj, 1708 kilometers, guys. Yes. Hello guys, ನಮಸ್ಕಾರ. ಇವತ್ತು ನಾನು ಮಹಾಕುಂಭಮೇಳಗೆ ಚಿಂತಾಮಣಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇಂದ ಮಹಾಕುಂಭಮೇಳ ಪ್ರಯಾಗ್ರಾಜ್ ಉತ್ತರ ಪ್ರದೇಶ್ಗೆ ಹೋಗ್ತಿದ್ದೀನಿ. 1708 kilometers, guys. ನಾನು ಮತ್ತು ನಮ್ಮ ತಾಯಿ ಹೋಗ್ತಿದ್ದೀರಿ ಇನ್ ಬರ್ಗ್ಮ್ಯಾನ್ ಸ್ಟ್ರೀಟ್ ಮತ್ತು ಏರಾಕ್ಸ್ ಅಂತ ಇದರಲ್ಲಿ ಹೋಗ್ತಿದೀವಿ.
ಜೈ ಭೋಲೆನಾಥ್.
ಜೈ ಭೋಲೆನಾಥ್, ಜೈ ಶ್ರೀರಾಮ್.
జై శ్రీరామ్, జై శ్రీరామ్.
See you soon. అట్లే కదా.
ఇప్పుడు బస్సు వస్తాను కదా.